ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 16 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. ಹಾಗೆ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ಅನ್ನೋದನ್ನು ಹೇಳ್ತೀನಿ. ಸೊ ಇದು ಎಲ್ಲ ಹೆಣ್ಮಕ್ಳಿಗೂ ಗೊತ್ತಾಗಬೇಕಾಗಿರುವಂಥ ವಿಷಯ, ತಿಳ್ಕೊಂಡಿದ್ರೆ ಮಾತ್ರ ತುಂಬಾ ಒಳ್ಳೆಯದು. ಸೊ ಲಾಸ್ಟ್ವರೆಗೂ ವೀಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಂತೂ ಕೊಟ್ಟೇ ಕೊಡ್ತೀನಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ವೆಯ್ಟ್ ಚೆಕ್ ಮಾಡ್ಕೊಬಿಟ್ಟು ಲೆಮೆನ್ನು, ಬಿಸಿ ನೀರಿಗೆ ಸ್ವಲ್ಪ ಲೆಮೆನ್ ಹಾಕ್ಕೊಂಡು ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಣ ಅಂತಲೇ ಸ್ಟಾರ್ಟ್ ಮಾಡಿದೆ. ಅಷ್ಟರೊಳಗಡೆ ನನಗೆ ಪೀರಿಯಡ್ಸ್ ಅನ್ನೋದು ಆಯಿತು ಸ್ನೇಹಿತರೆ. ಅದರಲ್ಲಿ ನಾನು ಹೇಳ್ತಾ ಇದ್ದೀನಿ ನೋಡಿ, ನನ್ನ ವೆಯ್ಟ್ ಬಂದುಬಿಟ್ಟು 70.5. ಅಕ್ಕ ಏನು 69.500 ಆಗಿದ್ರಿ, ಇದೇನು ಮತ್ತೆ 70ಗೆ ಬಂದಿದ್ದೀರಾ ಅಂತ ನೀವು ಅನ್ಕೋಬೋದು. ಸೊ ಅದ್ರ ಬಗ್ಗೆನೇ ಮಾತಾಡೋಣ ಅಂತಲೇ ನಾನು ವೀಡಿಯೋನ ಲಾಸ್ಟ್ವರೆಗೂ ನೋಡಿ ಅಂತ ಹೇಳಿದ್ದು. ಇನ್ನು ಬಂದುಬಿಟ್ಟು ಬೆಳಗ್ಗೆ ಜ್ಯೂಸ್ ಎಲ್ಲ ಕುಡಿದೆ, ನಾಷ್ಟನೂ ಮಾಡಿದೆ. ಅದಾದಮೇಲೆ ಸ್ವಲ್ಪ ಇದಾಗಿ ಪೀರಿಯಡ್ಸ್ ಆಯಿತು. ಸೊ ಹಾಗಾಗಿನೇ ಇವತ್ತು ಡಯಟ್ ಏನು ಅಷ್ಟಕ್ಕಷ್ಟೇ ಮಾಡಲಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಇರೋದ್ರಿಂದ. ಬಟ್ ಈ ಪೀರಿಯಡ್ಸ್ ಆದಾಗ ಏನೆಲ್ಲ ಚೇಂಜಸ್ ಆಗ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಮುಚ್ಚಿಟ್ಕೊಂಡು ಇದು ಮಾಡುವಂಥದ್ದು ಏನಿಲ್ಲ, ಅಥವಾ ಇದ್ರ ಬಗ್ಗೆ ಮಾತಾಡೋದಕ್ಕೆ ನನಗೆ ಯಾವುದೇ ರೀತಿಯಾದಂಥ ಮುಜುಗರನೂ ಇಲ್ಲ. ಯಾಕಂತಂದರೆ ಒಂದು ಒಳ್ಳೆ ವಿಷಯನ ಕೆಲವ್ರಿಗೆ ಗೊತ್ತಿರ್ಬೋದು, ಗೊತ್ತಿರದೇನೂ ಇರ್ಬೋದು ಅಲ್ವಾ. ಇದ್ರ ಬಗ್ಗೆ ಗೊತ್ತಿದ್ದರೆ ತುಂಬ ಒಳ್ಳೆಯದು. ಅದು ನಮ್ಮ ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ಚಾನಲ್ ಆದಷ್ಟು 99% ಲೇಡೀಸ್ ನೋಡೋದ್ರಿಂದ ನನಗೇನು ಭಯನೂ ಇಲ್ಲ ಇದ್ರ ಬಗ್ಗೆ ಮಾತಾಡೋದ್ರ ಬಗ್ಗೆ ಅಂತಲೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ. ಸೊ ಹಂಗಾಗಿಯೇ ಈ ಒಂದು ವೆಯ್ಟ್ ಯಾಕೆ ಜಾಸ್ತಿ ಆಗುತ್ತೆ ಅಂತಂದರೆ, ನಮ್ಗೆ ಇನ್ನೇನು ಪೀರಿಯಡ್ಸ್ ಒಂದು 3-4 ಡೇಸ್ ಇದೆ ಅಂತಂದರೆ, ಮುಂದೆ ಇದೆ ಅಂದರೆ 3-4 ಡೇಸಿಂದನೂ ನಮಗೆ ವೆಯ್ಟ್ ಅನ್ನೋದು ಸ್ವಲ್ಪ ಚೇಂಜಸ್ ಕಾಣುತ್ತೆ. ಒಬ್ಬೊಬ್ಬರ ದೇಹದ ಉಷ್ಣತೆ ಆಗಿರ್ಬೋದು, ಅವರವರ ಬಾಡಿಗೆ ತಕ್ಕಂಗೆ ಇರುತ್ತೆ, ಓಕೆನಾ. ಸೊ ಹಂಗಾಗಿ ಏನಾಗುತ್ತೆ, ಕೆಲವ್ರಿಗೆ ಈಗ ವೆಯ್ಟ್ ಇರೋದಕ್ಕಿಂತ ಸಡನ್ನಾಗಿ 1 kg weight ಕಮ್ಮಿ ತೋರಿಸ್ಬೋದು, ಅರ್ಧ kg ಮುಕ್ಕಾಲು kg ದಿಢೀರಂತ ಕೂಡ ತೋರಿಸ್ಬಹುದು, ಓಕೆನಾ. ಆಮೇಲೆ ದಿಢೀರಂತ ಜಾಸ್ತಿ ಆಗಿಬಿಡುತ್ತೆ, ಯಾವಾಗ ಅಂದರೆ ಈ ಪೀರಿಯಡ್ಸ್ ಟೈಮಲ್ಲಿ, ಓಕೆನಾ. ಇನ್ನು ಕೆಲವ್ರಿಗೆ ಹೆಂಗೆ ಅಂತಂದರೆ, ಈಗಿರೋ ವೆಯ್ಟಿಗಿಂತನೂ ದಿಢೀರಂತ ಅರ್ಧ ಮುಕ್ಕಾಲು kg 1 kgವರೆಗೂ ಜಾಸ್ತಿ ತೋರಿಸುತ್ತೆ. ಈ ಒಂದು 8-10 ಡೇಸು ಅಂದರೆ ಪೀರಿಯಡ್ಸ್ ಬರೋಕ್ಕಿಂತ ಮುಂಚೆಯಿಂದ ಒಂದು 3 ಡೇಸು, ಅದಾದಮೇಲೆ ಪೀರಿಯಡ್ಸ್ ಬಂದ ನಂತರ ಒಂದು 5-6 ಡೇಸ್ವರೆಗೂ ಏನಿರುತ್ತೆ ಈ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಈ 10 ಡೇಸ್ದು ನಾವು ಕೌಂಟೇ ತೊಗೊಳಕ್ಕಾಗಲ್ಲ. ಯಾಕಂತಂದರೆ ವೇರಿಯೇಷನ್ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರುತ್ತೆ. ಕೆಲವ್ರಿಗೆ ನಾರ್ಮಲ್ಲಾಗೆ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನಾರ್ಮಲಾಗಿ ಹೆಂಗಿರ್ತೀವೋ ಹಾಗೇ 100 ಗ್ರಾಮ್ಸು 50 ಗ್ರಾಮ್ಸು ಆಗುತ್ತೆ. ಕೆಲವ್ರಿಗೆ ಆಗದೇನೂ ಇರ್ಬೋದು, ಒಂದೇ ವೆಯ್ಟು ಕೂಡ ಒಂದು 6-7 ದಿವಸದವರೆಗೂ ಒಂದೇ ವೆಯ್ಟು ಕೂಡ ತೋರಿಸ್ಬಹುದು, ಓಕೆನಾ? ಸೊ ಅದೇ ರೀತಿ ಇರುತ್ತೆ. ನನಗೆ ಫಸ್ಟು ಕೂಡ ಹಂಗೆ ಕೆಲವೊಂದು ಸಲ ಹಂಗಾಗೋದು, ಮತ್ತು ಕೆಲವೊಂದು ಸಲ ಕಮ್ಮಿ ಆಗೋದು, ಕೆಲವೊಂದು ಸಲ ಜಾಸ್ತಿ ಆಗೋದು, ಇದೇ ಥರ ವೇರಿಯೇಷನ್ ಇತ್ತು. ಸೊ ಹಂಗಾಗಿನೇ ನಾನು ಹೇಳ್ತಾ ಇದ್ದೀನಿ, ನನಗೆ ಈ 3-4 ಡೇಸಿಂದನೂ ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಚೀಟ್ ಮೀಲ್ಸು ಮಾಡಿದ್ದೀನಿ, ಇಲ್ಲ ಅಂತ ಅಂದಿಲ್ಲ. ಆದರೂ ಕೂಡ ಇವತ್ತು ನಾನು ಅದೇ ಅಂದ್ಕೊಂಡೆ, ಇದೇನಪ್ಪ ಹಂಗೂ ಚೀಟ್ ಮೀಲ್ಸ್ ಮಾಡಿದರೆ ಒಂದು 200 ಗ್ರಾಮ್ಸ್ ಜಾಸ್ತಿ ಆಗಿರ್ಬೋದು, ದಿಢೀರಂತ ಏನು 70 kg ಅರ್ಧ kg ಮೇಲೆ ತೋರಿಸ್ತಾ ಇದೆಯಲ್ಲ ಅಂದ್ಕೊಂಡೆ. ಮಧ್ಯಾಹ್ನದ ಮೇಲೆ ನನಗೆ ಅರ್ಥ ಆಯಿತು, ಓಕೆ ಸೊ ಇವತ್ತು ಪೀರಿಯಡ್ ಡೇ ಇತ್ತಲ್ವ ಅಂತ ಮರ್ತೋಗ್ಬಿಟ್ಟಿದ್ದೆ. ಸೊ ಹಂಗಾಗಿನೇ ಆಮೇಲೆ ನಾನೇ ಅಂದ್ಕೊಂಡೆ, ಮೇ ಬಿ ಇದರಿಂದನೇ ಇರ್ಬೋದು ಅಂತ. ಸೊ ಇದ್ರ ಬಗ್ಗೆ ನಾನು ಹೇಳೋದ್ರಿಂದ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಅಯ್ಯೋ ಏನಿದು ಜಾಸ್ತಿನೇ ಆಗ್ತಾಯಿದೆ ಜಾಸ್ತಿನೇ ಆಗ್ತಾಯಿದೆ ಅಂತ ಟೆನ್ಷನ್ ಮಾಡ್ಕೋಬಾರ್ದು, ಓಕೆನಾ? ಈ ಒಂದು ಈಗ ನನಗೆ ಈಗ ಫಸ್ಟ್ ಡೇ ಅಲ್ವಾ, ಇನ್ನು 5-6 ಡೇಸ್ವರೆಗೂ ನನ್ನ ವೆಯ್ಟ್ ಅನ್ನೋದು ಕೌಂಟ್ಗೆ ಬರಲ್ಲ. ನಾನು ಎಷ್ಟೇ ವೆಯ್ಟ್ ಲಾಸ್ ಡಯಟ್ ಮಾಡಿದ್ರೂ ಕೂಡ ಅದೊಂಥರ ಕೌಂಟ್ಗೆ ಇರಲ್ಲ. ಬಾಡಿ ನಾವು ಹೇಳಿದ ಮಾತು ಕೇಳೋದೇ ಇಲ್ಲ, ಓಕೆನಾ? ಆ ಪೊಸಿಷನಲ್ಲಿರುತ್ತೆ, ಪಾಪ ಬಾಡಿಗೆ ಫುಲ್ಲು ರೆಸ್ಟ್ ಬೇಕಾಗುತ್ತೆ. ಸೊ ಹಂಗಾಗಿನೇ ನಾನು ಹೇಳ್ತಾ ಇರೋದು, ಪೀರಿಯಡ್ಸ್ ಟೈಮಲ್ಲಿ ವೆಯ್ಟ್ ಅನ್ನೋದು ಕೌಂಟ್ ಆಗಲ್ಲ. ಏನೋ ನಾನು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ ಅಂತಲ್ಲ, ಪ್ರತಿಯೊಬ್ಬರಿಗೂ ಆ ಥರ ಅನಿಸುತ್ತೆ, ಹಾಗೇ ಆಗುತ್ತೆ. ದಿಢೀರಂತ 1 kgನೋ ಒಂದು, ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ ಇದ್ರ ಬಗ್ಗೆ, ವೆಯ್ಟ್ ಆ ಟೈಮಲ್ಲಿ ಹೆಂಗಿರುತ್ತೆ, ಏನು ವೆಯ್ಟ್ ವೇರಿಯೇಷನ್ ಅನ್ನೋದು. ನಿಮ್ಗೆ ಯಾರಿಗಾದ್ರೂ ನಾನು ಹೇಳೋದ್ರ ಬಗ್ಗೆ ಡೌಟ್ ಇದ್ದರೆ ನೀವು ನೋಡಿ, ಓಕೆನಾ? ಇನ್ನು ಇವತ್ತು ಬಂದ್ಬಿಟ್ಟು ವಿಪರೀತ ವಿಪರೀತ ಡ್ಯಾಂಡ್ರಫ್ ಜಾಸ್ತಿ ಆಗಿಬಿಟ್ಟಿದೆ ನನಗೆ ಇತ್ತೀಚಿನ ದಿನಗಳಲ್ಲಿ. ಏರ್ ಫಾಲ್ ಅಂತೂ ಹೇಳೋಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ, ಇಲ್ಲ ಅಂತಂದಿಲ್ಲ, ಆದರೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಏರ್ ಫಾಲ್ ಆಗಿತ್ತು. ಡ್ಯಾಂಡ್ರಫು ಸುಮಾರು ವರ್ಷದಿಂದ ಡ್ಯಾಂಡ್ರಫ್ ಇದೆ, ಅದು ಇತ್ತೀಚೆಗಂತೂ ತುಂಬಾ ಜಾಸ್ತಿ ಆಗಿದೆ. ಸೊ ಅದಕ್ಕೆ ಇದಕ್ಕೊಂದು ಹೇರ್ ಪ್ಯಾಕ್ ಕಂಡುಹಿಡಿಲೇಬೇಕು ಅಂತ ಟ್ರೈ ಮಾಡಿದ್ದೀನಿ. ಎಗ್ ವೈಟು ಮತ್ತು ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇಟ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಮೆಂತ್ಯ ಮುಂದಿನ ದಿನ ನೈಟೇ ನೆನೆಸಿದ್ರೆ ಇನ್ನೂ ಒಳ್ಳೆಯದು. ನೆಕ್ಸ್ಟು ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ಹಾಕೋವಾಗ ಮತ್ತೆ ತೋರಿಸ್ತೀನಿ hair pack. So first dandruff ಅನ್ನೋದು ಕಡಿಮೆ ಆಗಿಬಿಟ್ರೆ ಆಮೇಲೆ ಆಟೋಮೆಟಿಕ್ಲಿ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಎರಡು ಪ್ರಾಬ್ಲಮಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಕಮ್ಮಿ ಆದರೆ ಕಮ್ಮಿ ಆಗುತ್ತೆ. ಸೊ ನನಗಂತೂ ಇಚ್ಚಿಂಗ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ, ಯಾವಾಗಲೂ ತಲೆಯಲ್ಲೇ ಕೈ ಇಟ್ಕೊಂಡಿರ್ತೀನಿ. ಸೊ ಹಂಗಾಗಿನೇ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೇರ್ ಫಾಲು, ಹೇರ್ ಡ್ಯಾಂಡ್ರಫ್ ಅಂತೂ ಹೇಳೋದೇ ಬೇಡ. ನಿಜ ನನಗೆ ಒಂದೊಂದು ಸಲ ನನ್ನ ಮೇಲೆ ಭಯ ಆಗೋಗುತ್ತೆ, ಏನು ಈ ಥರ ಆಗಿಬಿಟ್ಟಿದೆ ಅಂತ. ಸೊ ನಾನು ಸರ್ಚ್ ಮಾಡಿದ ಪ್ರಕಾರ ಅದಕ್ಕೆ ತಕ್ಕನಾದಂಥ ಪ್ರೋಟೀನ್ ಫುಡ್ ಚೆನ್ನಾಗಿ ತೊಗೋಬೇಕು, ಆವಾಗ ಚೆನ್ನಾಗಿ ಇದಾಗುತ್ತೆ, ನೀರು ಚೆನ್ನಾಗಿ ಕುಡಿಬೇಕು ಅಂತ. ನಾನು ಕಮ್ಮಿ ಅಂದರೂ ದಿನಕ್ಕೆ ಏನಿಲ್ಲ ಅಂದರೂ 2.5 ಲೀಟ್ರ್ ಅಂತೂ ಕುಡ್ದೇ ಕುಡಿತೀನಿ. ಅದರಲ್ಲಿ ಬೇರೆ ಹಿಂಗೆ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಸ್ವಲ್ಪ ವೆಯ್ಟ್ ಲಾಸ್ ಇದರಲ್ಲಿ ಫುಡ್ಡುಗಳು ಸ್ವಲ್ಪ ಆದಷ್ಟು ಈಟ್ ಐಟಮ್ ತೊಗೊತಾ ಇರ್ತೀವಿ, ಕಷಾಯಗಳು, ಅದರಿಂದ ಸ್ವಲ್ಪ ಹೀಟ್ ಇರ್ಬೋದು ಬಾಡಿ, ಹಂಗಾಗಿ ಏನಾದರೂ ಹೇರ್ ಫಾಲ್ ಆಗ್ಬೋದು ಅಂದ್ಕೊತಾ ಇರ್ತೀನಿ. ಆದರೂ ವೆಯ್ಟ್ ಲಾಸ್ ಆದಾಗ ಆಗೋದು ತುಂಬ ಸಾಮಾನ್ಯ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಿದೆ ನನ್ನ ಹೇರ್ ಫಾಲ್ ಬಗ್ಗೆ. ಹಾಗಾಗಿನೇ ಹೇರ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಾಗಿತ್ತು ಸ್ನೇಹಿತರೆ ನಿಜವಾಗ್ಲೂ. ಅದು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನಾನು ಯಾವಾಗಲೂ ಹೇಳ್ತೀನಲ್ವ, ಏನೇ ಒಂದು ದಿನಕ್ಕೇನೋ ಒಂದು ವಾಶ್ಗೆ ಅಥವಾ ಒಂದೇ ಸಲಕ್ಕೆ ಯಾವುದೂ ರಿಸಲ್ಟ್ ಸಿಗಲ್ಲ. ಕ್ರಮೇಣ ಒಂದು ತಿಂಗಳು 2 ತಿಂಗಳು ಮಾಡ್ತಾಯಿದ್ರೇ. ಸೊ ನಾನಂತೂ ಇದನ್ನು ಬಿಡಬಾರ್ದು, ಆರಾಮಾಗಿ ಮಾಡ್ಬೋದು. ಎಗ್ ವೈಟ್ ಏನು ಅಷ್ಟೊಂದು ನನಗೇನು ಇರಿಟೇಟು ಅಥವಾ ಸ್ಮೆಲ್ಲು ಗಿಲ್ಲು ಏನೂ ಅನಿಸಿಲ್ಲ. ಮೊಸರು ಹಾಕ್ಬಿಟ್ಟಿದ್ದು ಇದು ಮಾಡಿದೆ. ನೆಕ್ಸ್ಟ್ ಟೈಮಿಂದ ನಾನು ಅದಕ್ಕೆ ಸ್ವಲ್ಪ ಮುಂದಿನ ದಿನವೇ ಪ್ಲ್ಯಾನ್ ಇದ್ದು ನಾಳೆ ಹೇರ್ ಪ್ಯಾಕ್ ಹಾಕ್ಕೊತೀವಿ ಅಂತ ಏನಾದರೂ ಇತ್ತು ಅಂತಂದರೆ ಮೆಂತ್ಯನ ಸ್ವಲ್ಪ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಹಾಕ್ಕೊಂಡು ಒಂದು 1 ಅವರ್ ಬಿಟ್ಟರೆ, ಯಾಕಂತಂದರೆ ಇದು ಲಿಕ್ವಿಡ್ ಟೈಪ್ ಇರುತ್ತಲ್ವ, ಸ್ವಲ್ಪ ಅಲ್ಲಲ್ಲಿ ಲೀಕ್ ಆಗ್ತಾ ಇರುತ್ತೆ, ತಲೆಯಿಂದ ಸೋರೋದು ಮಾಡ್ತಾ ಇರುತ್ತೆ. ಅದೇ ಗಟ್ಟಿಯಾಗಿ ಏನಾದರೂ ಇದು ಮಾಡ್ಕೊಬಿಟ್ರೆ ಆರಾಮಾಗಿ ನಾವು ಇದು ಮಾಡ್ಕೋಬೋದು. ಮೆಂತ್ಯ ಹಾಕಿ ರುಬ್ಬಿಬಿಟ್ರೆ ಹೇರ್ ಪ್ಯಾಕ್ ತುಂಬಾ ತಂಪುಗೆ ತಂಪು ಇರುತ್ತೆ, ಇದು ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನಿಲ್ಲಿ ಮೇಡಮ್ ಅವ್ರು ಏನು ತೋರಿಸ್ತಾ ಇದ್ದಾರೆ ಅಂತಂದರೆ ನಾನು ಹೆಂಗೆಲ್ಲ ಎಕ್ಸಸೈಸ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದಾಳೆ. ನನಗಂತೂ ಫುಲ್ಲು ಎಂಟರ್ಟೈನ್ಮೆಂಟು. ಫಸ್ಟೇ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತಾ ನನಗೆ. ಫಸ್ಟ್ ಡೇ ಸೆಕೆಂಡ್ ಡೇ ಮಾತ್ರ ಸಿಕ್ಕಾಪಟ್ಟೆ ಹೊಟ್ಟೆ ಪೇಯ್ನ್ ಅಂತಲ್ಲ, ಈ ಕಿಬ್ಬೊಟ್ಟೆ ಭಾಗ ಏನಿರುತ್ತೆ ಒಂಥರ ಏನೋ ಒಂಥರ ಗೊತ್ತಿಲ್ಲದಿರೋ ಫೀಲು, ಏನೋ ಒಂಥರ ನೋವು ಬಂದಂಗೆ ಮತ್ತೆ ಬಿಟ್ಟಂಗೆ ಮತ್ತೆ ನೋವು ಬಂದಂಗೆ ಒಂದು 2 ಡೇಸ್ ಮತ್ತೆ ಆರಾಮಾಗಿರ್ತೀನಿ, ಯಾವುದೇ ರೀತಿಯಾದಂಥ ಏನಿರಲ್ಲ. ಸ್ವಲ್ಪ ಅದೊಂದು ಫೀಲ್ ಇರುತ್ತೆ ನನಗೊಂದು 2-3 ಡೇಸ್ ಅದಿರುತ್ತೆ, ಆಮೇಲೆ ನಾರ್ಮಲ್ ಆಗಿಬಿಡ್ತೀನಿ. ಅದರಲ್ಲೂ ಈಗ ಸ್ವಲ್ಪ ಬಾಡಿ ಎಲ್ಲ ಕಡಿಮೆ ಆಗಿರೋದಕ್ಕೆ, ವೆಯ್ಟ್ ಲಾಸ್ ಆಗಿರೋದಕ್ಕೆ ಕರೆಕ್ಟಾಗಿ ಆಗ್ಬಿಡ್ತೀನಿ. ನಾನು ಹೇಳಿಲ್ವ ಲಾಸ್ಟ್ ಮಂತು ಕೂಡ 6ಗೆ ಆಗಿದ್ದಿದ್ದು, ಅದಕ್ಕೆ ಮುಂಚೆನೇ 1 ಡೇ ಮುಂಚೆನೇ ಆಗಿದ್ದೆ. ಸೊ ಹಂಗೆ ಕರೆಕ್ಟಾಗಿ ಆಗ್ಬಿಡ್ತಾ ಇದ್ದೀನಲ್ವ, ಸೊ ಹಂಗಾಗಿ ಸ್ವಲ್ಪ ಪೇಯ್ನ್ ಅನ್ನೋದು ಬರ್ತಾಯಿದೆ. ಈ ಇದರಲ್ಲಿ ನಾನು ಸ್ನಾನ ಮಾಡಿ ಪೀರಿಯಡ್ಸಲ್ಲಿ ಇದ್ದೀನಿ, ಆದರೂ ನಮ್ಮ ಪಕ್ಕದ ಮನೆಯವರೊಬ್ಬರು ಹಳಸಿನ ಹಣ್ಣು ತಂದು ಕೊಟ್ಟರು. ಇದಂತೂ ನನಗೆ ಹಾಟ್ ಫೇವ್ರೇಟ್ ಅಂತ ಹೇಳ್ಬೋದು, ಎವರ್ಗ್ರೀನ್ ಫೇವ್ರೇಟ್ ಅಂತೀವಲ್ವ, ಯಾವಾಗಲಾದರೂ ಇಷ್ಟ ಅಂತ ಹಳಸಿನಣ್ಣು. ಇನ್ನು ನಾನು ಅದೇ ನಗ್ತಾಯಿದ್ದೀನಿ, ಡಯಟ್ ಮಾಡೋಣ ಮಾಡೋಣ ಅಂದ್ಕೊತೀನಿ, ಈ ಥರ ಏನಾದರೂ ಒಂದು ಇದಾಗುತ್ತೆ ಅಂತ ಒಂದು 4-5 ತಿಂದೆ ಅಷ್ಟೇ ಸ್ನೇಹಿತರೆ, ಜಾಸ್ತಿ ತಿನ್ನೋಕ್ಕೆ ಹೋಗಿಲ್ಲ. ನನಗೂ ಪೇಯ್ನ್ ಇತ್ತಲ್ವ, ಸೊ ಹಾಗಾಗಿನೇ. ಇಲ್ಲಿ ನನ್ನ ಮಗಳು ನೋಡಿ, ನಾವು ಮಾವಿನ ಹಣ್ಣು ತಿಂತಾಯಿದ್ದೀವಿ, ಹಳಸಿನ ಹಣ್ಣು ತಿಂತಾಯಿದ್ದೀವಿ ಅಂತ ತೋರಿಸ್ತಾ ಇದ್ದಾಳೆ. ಸೊ ಅವಳಿಗೂ ಸ್ನಾನ ಮಾಡಿಸೋಣ ಅಂತ ಇದು ಮಾಡಿದರೆ ಮೇಡಮ್ ಅವ್ರು ಇಷ್ಟೆಲ್ಲ ಆಟ ಆಡ್ತಾಯಿದ್ರು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಇವತ್ತು ಈ ವಿಡಿಯೋ ಕೂಡ ಎಡಿಟ್ ಮಾಡ್ತೀನೋ ಇಲ್ವೋ ಅಂತ. ಸೊ ಅದಕ್ಕೋಸ್ಕರನೇ ಪೀರಿಯಡ್ ಟೈಮಲ್ಲಿ ಯಾವ ಥರ ಡಯಟ್ ಮಾಡಬೇಕು, ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದು ನಾಳಿನ ವ್ಲಾಗಲ್ಲಿ ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ಫುಲ್ ಆ್ಯಂಡ್ ಫುಲ್ ಡೀಟೇಲಾಗಿ ಬೇಕು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸಿ, ಅಕ್ಕ ನಮ್ಗೆ ಇದ್ರ ಬಗ್ಗೆ ತಿಳ್ಕೊಬೇಕು ಅನಿಸುತ್ತದೆ, ನೀವು ಫುಲ್ ಡೀಟೇಲಾಗಿ ಹೇಳಿ ಅಂತ ನೀವು ಈ ವಿಡಿಯೋ ಕೆಳಗಡೆ ಹೇಳಿದ್ರೆ ಯಾವ್ಯಾವ ಟೈಮ್ಗೆ ಏನೇನು ತೊಗೋಬೇಕು, ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಫುಲ್ ಡೀಟೇಲಾಗಿ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಆಗಲೇ ಮುಖ ಅಂತೂ ಎಷ್ಟು ಸೋತು ಬಿದ್ದೋಗಿದೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಆದರೂ ಇವಾಗ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಎಲ್ಲನೂ ಡೀಟೇಲಾಗಿ ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಅದೇ ಹೇಳ್ತಾ ಇಲ್ವಾ, ಇವತ್ತು ಯಾವುದೇ ಫುಡ್ಡು ಗಿಡ್ಡು ಏನೂ ತೋರಿಸಿಲ್ಲ, ದಯವಿಟ್ಟು ಬೈಕೋಬೇಡಿ. ನಾನು ಹೇಳ್ತೀನಿ, ಕೆಲವೊಂದನ್ನು ನಾನು ಹೇಳ್ಬೇಕಾಗುತ್ತೆ, ನಿಮ್ಗೆ ಹೇಳಿದ್ರೇ ಗೊತ್ತಾಗೋದು. ನಾನು ಯಾವಾಗಲೂ ಹೇಳೋ ಥರ ನನಗೇನು ಇದ್ರ ಬಗ್ಗೆ ಮಾತಾಡೋದಕ್ಕೆ ಯಾವುದೇ ರೀತಿಯಾದಂಥ ಅಯ್ಯೋ ಪೀರಿಯಡ್ಸ್ ಬಗ್ಗೆ ಮಾತಾಡಬಾರ್ದು ಆ ಥರ ಈ ಥರ ಏನೂ ಇಲ್ಲ. ಡೀಟೇಲಾಗಿ ತಿಳ್ಕೊಂಡಿದ್ರೆ ನಮ್ಮ ಥರ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳೋದಕ್ಕೂ ಕೂಡ ತುಂಬಾ ಒಳ್ಳೆಯದು, ಓಕೆನಾ? ಸೊ ಹಂಗಾಗಿನೇ ನಾಳೆ ನಾನು ಡಯಟಲ್ಲಿರೋರು ಪೀರಿಯಡ್ಸ್ ಟೈಮಲ್ಲಿ ಹೇಗಿರಬೇಕು ಏನು ಅನ್ನೋದ್ರ ಬಗ್ಗೆ ನಾನು ಒಂದಷ್ಟು ವಿವರಗಳನ್ನ ಕೊಡ್ತೀನಿ, ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಎಲ್ಲರೂ ಡಯಟ್ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂದ್ಕೊತಾ ಇದ್ದೀನಿ. ನನಗೆ ಅದೇ ಗೊತ್ತಾಗಿರಲಿಲ್ಲ, ಈಗ ಗೊತ್ತಾಯಿತು. ಓಕೆ, ಇನ್ನು 4-5 ಡೇಸ್ ಕೂಡ ವೆಯ್ಟು ವೇರಿಯೇಷನ್ ಇದ್ದೇ ಇರುತ್ತೆ. ಈ ವೀಕ್ ಆಗೋದ್ಮೇಲೆ ಮತ್ತೆ ನಾರ್ಮಲಾಗಿ ಡಯಟು ವೆಯ್ಟ್ ಲಾಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ನಾರ್ಮಲಾಗಿ ವೆಯ್ಟ್ ಲಾಸ್ ಆಗುತ್ತೆ, ಓಕೆನಾ? ಸೊ ಅದಕ್ಕೆ ನಾನು ತುಂಬ ಬೇಜಾರಾಗ್ಬಿಟ್ಟಿತ್ತು, ಇದೇನಪ್ಪ ಇದು ವಾರದಿಂದ ಮಾಡ್ತಾಯಿದ್ದೀನಿ, ಅದ್ಲು ಬದಲು ಹಿಂಗೆ ತೋರಿಸ್ತಾ ಇದೆಯಲ್ಲ, ಹಿಂದೆ ಮುಂದೆ ಹಿಂಗೆ ಆಗೋಯ್ತಲ್ಲ ಅಂತ. ಇವತ್ತು ಗೊತ್ತಾಯಿತು, ಓಕೆ ನಾನು ಫಸ್ಟೆಲ್ಲ ಇದು ಗೊತ್ತಿತ್ತು, ಬಟ್ ಬಿಟ್ಬಿಟ್ಟಿದ್ನಲ್ಲ ಡಯಟು, ಈಗ ಜ್ಞಾಪಕ ಬಂತು, ಓಕೆ ಕರೆಕ್ಟ್ ಅಲ್ವಾ, ಈ ಥರ ಇತ್ತಲ್ವಾ, ಈ ಥರ ವೇರಿಯೇಷನ್ ಆಗುತ್ತಲ್ವಾ ಅಂತ. ಯಾರಿಗಾದ್ರೂ ಅಷ್ಟೇ, ಎಷ್ಟೇ ಸಣ್ಣಗಿರೋರ್ಗಾದರೂ ದಪ್ಪಗಿರೋರ್ಗೂ ಈ ವೇರಿಯೇಷನ್ ಅನ್ನೋದು ಇದ್ದೇ ಇರುತ್ತೆ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಬಾಯ್ ಬಾಯ್, ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, have a nice day.